ರೇಷ್ಮೆ ಹೈನುಗಾರಿಕೆ ನಂತರ ದ್ರಾಕ್ಷಿ ಬೆಳೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರು ಜೀವನ ಸುಧಾರಿಸಿಕೊಂಡಿದ್ದಾರೆ. ದ್ರಾಕ್ಷಿ ಬೆಳೆಗಾರರಿಗೆ ಮಾರ್ಚ್, ಏಪ್ರಿಲ್, ಮೇ ತಿಂಗಳು ಸುಗ್ಗಿ ಕಾಲ. ಆದರೆ ಈ ಬಾರಿ ಜಿಲ್ಲೆಯ ತೋಟಗಳಲ್ಲಿ ದ್ರಾಕ್ಷಿ ಕೊಯ್ಲು ಇನ್ನು ಕೆಲವೇ ದಿನಗಳಲ್ಲಿ ಶುರುವಾಗುತ್ತಿದೆ. ಆಗಲೇ ಬೆಲೆ ಕುಸಿತದ ಭೀತಿ ಎದುರಾಗಿದೆ. ಮಾರುಕಟ್ಟೆಯಲ್ಲಿ ಸೀಡ್ಲೆಸ್ ದರ ಅಗ್ಗವಾಗಿದ್ರೆ ತೋಟಗಳಲ್ಲಿ ಬ್ಲೂ ದ್ರಾಕ್ಷಿ ರೈತರ ಕೈ ಕಚ್ಚುತ್ತಿದೆ. ಈ ಕುರಿತು ಒಂದು ವರದಿ. ರೇಷ್ಮೆ ಹೈನುಗಾರಿಕೆ ನಂತರ ದ್ರಾಕ್ಷಿ ಹೂ ಬೆಳೆಯುವ ಮುಖಾಂತರ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರು ಜೀವನ ಕಟ್ಟಿಕೊಂಡಿದ್ದಾರೆ. ಸರ್ಕಾರದ ಹಾವು ಏಣಿಯಾಟದಿಂದ ಹೈನುಗಾರಿಕೆ ಕುಸಿಯುತ್ತಿದೆ. ಇನ್ನು ರೇಷ್ಮೆ ದ್ರಾಕ್ಷಿ ಬೆಳೆಗಾರರು ಆಗಾಗ ಲಾಟ್ರಿ ಬಂದಂತೆ ದರಗಳು ಹೆಚ್ಚುವುದು ಬಿಟ್ರೆ ನಿರಂತರ ದರಗಳು ಕಾಯ್ದುಕೊಳ್ಳುವ ಪದ್ಧತಿ ಇನ್ನೂ ಸಿಕ್ಕಿಲ್ಲ. ಇನ್ನು ಹಿಂದಿನ ಎರಡು ಮೂರು ವರ್ಷಗಳಲ್ಲಿ ನಿರಂತರ ಮಳೆ ಕಾರಣ ದ್ರಾಕ್ಷಿ ನಿರೀಕ್ಷಿತ ಫಸಲು ಬಂದರೂ ಹಾಳಾಗುತ್ತಿತ್ತು. ಭಾರೀ ಮಳೆ ಕಾಟದಿಂದ ಕೆಲವು ವರ್ಷಗಳಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಬಾರಿ ಉತ್ತಮ ಬೆಲೆಯ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಕಳೆದ ಬಾರಿಗಿಂತ ಈ ಬಾರಿ ಭಾರೀ ಪ್ರಮಾಣದಲ್ಲಿ ಬೆಲೆ ಕುಸಿದಿದ್ದು, ಹಾಕಿರುವ ಬಂಡವಾಳ ವಾಪಸ್ಸಾಗುವ ನಿರೀಕ್ಷೆಯೂ ಇಲ್ಲ. ಮಳೆ ಬರುವ ಸಾಧ್ಯತೆ ಸದ್ಯಕ್ಕೆ ಇಲ್ಲ. ಹೀಗಾಗಿ ಎಲ್ಲ ಫಸಲು ಕೈಗೆ ಸಿಗುವ ನಿರೀಕ್ಷೆ. ಆದರೆ ಬೆಲೆ ಏನಾಗುತ್ತೆ ಎನ್ನುವ ಲೆಕ್ಕಾಚಾರದಲ್ಲಿ ಬೆಳೆಗಾರರಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ದ್ರಾಕ್ಷಿ ಬೆಳೆಯಲಾಗುತ್ತೆ. ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಅತಿ ಹೆಚ್ಚು ದ್ರಾಕ್ಷಿ ಕೊಯ್ಲು ಆಗುತ್ತೆ. ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಂದಲೇ ನೆರೆಯ ರಾಜ್ಯಗಳಿಗೆ ಬಹುಪಾಲು ದ್ರಾಕ್ಷಿ ಮಾರಾಟವಾಗುತ್ತೆ. ಈ ಬಾರಿ ಒಳ್ಳೆಯ ಫಸಲು ಬಂದಿದೆ, ಆದರೆ ದರ ಕುಸಿದಿದೆ. ಮಹಾರಾಷ್ಟ್ರದಲ್ಲಿ ಸೀಸನ್ ಮುಗಿಯುತ್ತಲೇ ರಾಜ್ಯದಲ್ಲಿ ಬೆಲೆ ಏರಿಕೆಯ ನಿರೀಕ್ಷೆಯಲ್ಲಿ ಜಿಲ್ಲೆಯ ರೈತರಿದ್ದಾರೆ. ಆದರೆ ಬೆಲೆ ಕುಸಿದಿರುವುದು ಚಿಂತೆಗೀಡು ಮಾಡಿದೆ. ಬೆಂಗಳೂರು ಬ್ಲೂ ಬೆಲೆ ಪ್ರತಿ ಕೆಜಿ ದ್ರಾಕ್ಷಿ ಬೆಲೆ ಹದಿನೆಂಟರಿಂದ ಇಪ್ಪತ್ತು ರೂಪಾಯಿಗೆ, ಸೀಡ್ಲೆಸ್ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ, ಶರತ್ ಅರವತ್ತೈದರಿಂದ ಎಪ್ಪತ್ತು, ಆರ್ ಕೆ ಗೋಲ್ಡ್ ಅರವತ್ತರಿಂದ ಎಪ್ಪತ್ತು, ರೆಡ್ ಗ್ಲೋಬ್ ನೂರ ಹದಿನೈದು ರೂಪಾಯಿ ಇದ್ದು ನಿರೀಕ್ಷೆಗಿಂತ ಬೆಲೆ ಕಡಿಮೆ ಇದೆ. ತಳಿವಾರು ಹೆಚ್ಚಿನ ಬೆಲೆ ಇದ್ದು ಸದ್ಯಕ್ಕೆ ಅತೀ ಕಡಿಮೆ ಬೆಲೆಗೆ ರೈತರಿಗೆ ಸಿಗುತ್ತಿದೆ.
ಈಗಾಗಲೇ ಮಹಾರಾಷ್ಟ್ರದಿಂದ ಬರುತ್ತಿರುವ ಸೀಡ್ಲೆಸ್ ನಮ್ಮಲ್ಲಿ ಕೇವಲ ಐವತ್ತರಿಂದ ಅರವತ್ತು ರೂಪಾಯಿ ಕೆಜಿಗೆ ಸಿಗುತ್ತಿದೆ. ನಮ್ಮ ರೈತರು ಬೆಳೆದಿರುವ ಬ್ಲೂ ದ್ರಾಕ್ಷಿಗೆ ಕೇವಲ ಹದಿನೈದು ರೂಪಾಯಿಯಿಂದ ಇಪ್ಪತ್ತಕ್ಕೆ ಸಿಗುತ್ತಿದೆ. ಇನ್ನು ಸೀಸನ್ಗೆ ಅಂದರೆ ಮಾರ್ಚ್ ನಂತರ ಕಟಾವಿಗೆ ಬರುವ Dilkush, Sharath, R K gold, red bull ಹೀಗೆ ಬೆಳೆಯುವ ನಾನಾ ತಳಿಗಳಿಗೆ ದರವು ಸಿಗುತ್ತೋ ಇಲ್ವೋ ಅನ್ನೋ ಆತಂಕ ಈಗಲೇ ಶುರುವಾಗಿದೆ ಎಂದು ದ್ರಾಕ್ಷಿ ಬೆಳೆಗಾರ ದಿಬ್ಬೂರು ಸುಬ್ಬರಾಯಪ್ಪ ಆತಂಕ ವ್ಯಕ್ತಪಡಿಸಿದ್ದಾರೆ.
ದ್ರಾಕ್ಷಿ ಬೆಳೆಗಾರರು ಈ ಸೀಸನ್ಗೆ ಆತಂಕದಲ್ಲಿದ್ದಾರೆ. ಯಾಕೆ ಅಂತಂದರೆ ಒಳ್ಳೆ ಬೆಳೆಗಳು ಬಂದಿದ್ದಾವೆ, ಎಲ್ಲ ಜಿ ಎ ಮಾಡಿ ಒಳ್ಳೆ ಬೆಳೆಗಳು ದ್ರಾಕ್ಷಿ ಬೆಳೆ ಬಂದಿದೆ. ಈಗ ಮಹಾರಾಷ್ಟ್ರ ಈ ಸೀಸನ್ನಲ್ಲಿ ಈ ಟೈಮಲ್ಲಿ ನೂರರಿಂದ ನೂರೈವತ್ತು ರೂಪಾಯಿ ರೇಟ್ ಇರಬೇಕಾಗಿತ್ತು, ಅಂಥದ್ದು ಐವತ್ತು ಅರವತ್ತಿಗೆ ಬಂದಿದೆ, ಮೂವತ್ತು ನಲವತ್ತು ಐವತ್ತಿಗೆ ಬಂದಿದೆ. ಇದು ನೋಡ್ತಾ ಇದ್ದರೆ ನಮ್ಮ Chikkaballapur ತಾಲೂಕಲ್ಲಿ ಯಥೇಚ್ಛವಾಗಿ ದ್ರಾಕ್ಷಿ ಬೆಳೆಗಾರರು ಆತಂಕದಲ್ಲಿ ಇದ್ದಾರೆ. ಯಾಕೆ ಅಂತಂದರೆ ಏನು ರೇಟ್ ಬರುತ್ತೋ ಇಲ್ಲೋ, ಇಷ್ಟು ಬಂಡವಾಳಗಳಾಕಿ ಈಗ ಬೆಳೆಗಳು ಬಂದು ರೇಟ್ಗಳಿಲ್ಲದೆ ಭಾಳ ತಲೆನೋವಾಗಿದೆ ರೈತರಿಗೆ. ಬೆಳೆಗಳು ಬಂದಿದೆ, ರೇಟು ಸಿಗಲ್ಲ ಅನ್ನೋ ಒಂದು ಭಾವನೆ ಜನಗಳಲ್ಲಿ, ರೈತರಲ್ಲಿ ಮೂಡಿಬಿಟ್ಟಿದೆ. ಯಾಕೆ ಅಂತಂದರೆ ಮಹಾರಾಷ್ಟ್ರ ಮಹಾರಾಷ್ಟ್ರ ಸೀಸನ್ನು ಸೀಡ್ಲೆಸ್ಸು ಈಗ ನೂರೈವತ್ತು ಇರಬೇಕಾಗಿತ್ತು, ಇಲ್ಲ, ಆ ರೇಟ್ ಇಲ್ಲ. ಅದು ಮಾರ್ಚಲ್ಲಿ ಮುಗಿಬೇಕು, ಮಾರ್ಚಲ್ಲಿ ಮುಗಿಬೇಕು. ಮಾರ್ಚಲ್ಲಿ ಮುಗಿಯೋ ಮಟ್ಟಕ್ಕೆ ಬಂದ್ರೂ ಈಗ ನೂರೈವತ್ತು ಇಲ್ಲ.
ಒಟ್ನಲ್ಲಿ ಜನರು ಆಡು ಭಾಷೆಯಲ್ಲಾಡಿಕೊಳ್ಳುವಂತೆ ಎಂಡಿನ ಕರುವೆ ಪಂಡಿನ ಕರುವೆ ಅನ್ನುವಂತಾಗಿದೆ ರೈತನ ಬದುಕು ಅಲ್ವೇ? ರಾಜ್ಯದಲ್ಲಿ ಬೆಳೆದ ದ್ರಾಕ್ಷಿಯನ್ನು ಹೇಗೆ ಮಾರಾಟ ಮಾಡಬೇಕು ಎಂಬುದರ ಬಗ್ಗೆ ದ್ರಾಕ್ಷಿ ಬೆಳೆಗಾರರಿಗೆ ಮಾಹಿತಿ ಮತ್ತು ಮಾರ್ಗದರ್ಶನ ನೀಡುವವರಿಲ್ಲ. ಕನಿಷ್ಠ ಪಕ್ಷ ಒಂದು ದ್ರಾಕ್ಷಿ ಮಾರುಕಟ್ಟೆಯೂ ಇಲ್ಲದಂತಾಗಿದ್ದು ಹೇಳುವವರು ಕೇಳುವವರು ಇಲ್ಲದಂತಾಗಿದೆ. ಹೀಗಾಗಿ ವ್ಯಾಪಾರಸ್ಥರು ಕೊಟ್ಟಷ್ಟು ತೆಗೆದುಕೊಂಡು ಮಾರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು ದ್ರಾಕ್ಷಿ ಬೆಳೆಗಾರರ ಗೋಳು ಕೇಳುವವರಿಲ್ಲದಂತೆ ಆಗಿದೆ. ಅಂಬರೀಶ್ ಜೊತೆ K S Narayanaswamy, news TV, Chikkaballapur.